ಅದ ಹೇಳ್ತಿರೋದು ಬಿ ಜೆ ಪಿಯವರು ಸಸ್ಪೆಂಡ್ ಆಗಿದ್ದ ಕಾರಣ ಏನು ಇದಕ್ಕೇನು ಕಾರಣ ಹನಿ ಟ್ರ್ಯಾಪ್ಕೋಸ್ ಹೋರಾಟ ಮಾಡ್ತಿದ್ದರು ಎಲ್ಲಿ ಅಸೆಂಬ್ಲಿ ಎದಕ್ಕೋಸ್ಕರ ಬಿ ಜೆ ಅವರು ಹನಿ ಟ್ರ್ಯಾಪ್ಗೋಸ್ಕರ ಹೋರಾಟ ಮಾಡಿ ಸಸ್ಪೆಂಡ್ ಆಗಿದ್ದಾರೆ ಬೇರೆ ಯಾವ ವಿಷಯಕ್ಕಲ್ಲ ಎದಕ್ಕೋಸ್ಕರ ಸಸ್ಪೆಂಡ್ ಆಗಿದ್ದಾರೆ ಹನಿ ಟ್ರ್ಯಾಪಿನ ವಿಷಯನ ಪ್ರಮುಖವಾಗಿ ತೊಗೊಳ್ಳಿ ತೊಗೊಳ್ಳಿ ಅಂತೇಳಿ ಸರ್ಕಾರ ಸ್ಪಷ್ಟೀಕರಣ ಕೊಟ್ಟಿತ್ತು ಹನಿ ಟ್ರ್ಯಾಪ್ ವಿಷಯದಲ್ಲಿ ಉನ್ನತ ತಂಡವನ್ನು ರಚನೆ ಮಾಡ್ತೀವಿ ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದರು ಯಾರು ಮುಖ್ಯಮಂತ್ರಿ ಹೇಳಿದ್ರು ಹೋಮ್ ಮಿನಿಸ್ಟ್ರ್ ಹೇಳಿದರು ಅದಾದಮೇಲೆ ಇನ್ನು ಏನು ಮಾತಾಡ್ಬೋದು ಹೇಳ್ರಿ ಅನಿ ಟ್ರ್ಯಾಪ್ ಬಗ್ಗೆ ಏನು ಮಾತಾಡ್ಬೋದು ಅವರಿಗೆ ಮುಖ್ಯಮಂತ್ರಿಯವರ ಉತ್ತರಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಯಾವಾಗಲೂ ಪ್ರತಿ ಬಜೆಟ್ನಲ್ಲಿ ಯಾವಾಗ ಮುಖ್ಯಮಂತ್ರಿ ಉತ್ತರ ಕೊಡಬೇಕಂತಾರೆ ರಿಪ್ಲೈ ಕೊಡ್ಬೇಕಂತಾರೆ ಅವಾಗೊಂದು ಕಾರಣ ಬೇಕು ಕಾರಣ ಸಿಗ್ತೇನಕ್ಕೆ ಅನಿ ಟ್ರ್ಯಾಪ್ ಅನಿ ಟ್ರ್ಯಾಪ್ ಬಗ್ಗೆ ಹೋರಾಟ ಮಾಡಿ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು ಇದು ಎಷ್ಟು ಸರಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ನೀವು ಕೇಳಿ ಸರ್ ನೀವು ಅನಿ ಟ್ರ್ಯಾಪ್ ಬಗ್ಗೆ ಹೋರಾಟ ಯಾಕೆ ಸಸ್ಪೆಂಡ್ ಆಗಿದ್ರೆ ನೀವು ಕೇಳಿ ಅವ್ರು ಹೇಳ್ತಾರೆ ಆಯ್ತು ರೀ ಹಾಂ ಸಿಬಿಐಗೆ ಡಿಮ್ಯಾಂಡ್ ಅಂತ ಕೇಳಬೇಕು ಕೇಳಬೇಕು ಅಂಥದ್ದು ಏನು ಕೂಗ್ಯಾಡ್ ಮಾಡಿ ಪೇಪರ್ ಹರಿದು ಎಸ್ತಿ ಸ್ಪೀಕರ್ ಹತ್ರವು ಗಲಾಟೆ ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ ಇದ್ರಕ್ಕಿಂತ ಬೇರೆ ಯಾವ ವಿಷಯಗಳು ಇರಲಿಲ್ಲ ರೈತರ ಇಶ್ಯೂ ಇರಲಿಲ್ಲ ಕುಡಿಯ ನೀರಿನ ವಿಷಯದ ಮುಖ್ಯಮಂತ್ರಿಗಳು ರಿಪ್ಲೈ ಕೊಡ್ಬೇಕು ತಾನು ಅಷ್ಟೆಲ್ಲ ಎಲ್ಲರೂ ಸಮರ್ಪಕವಾಗಿ ಸ್ಪೀಕರ್ ಅವರು ಹತ್ತು ಹತ್ತು ತಾಸು ಹನ್ನೆರಡು ತಾಸು ವರೆಗೆ ಅಸೆಂಬ್ಲಿ ನಡೆಸಿದ್ದಾರೆ ಪ್ರತಿಯೊಬ್ಬರು ಶಾಸಕರಿಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅದು ಸರ್ಕಾರ ನೋಟಿಂಗ್ ಮಾಡಿ ಮಾನ್ಯ ಮುಖ್ಯಮಂತ್ರಿಯವರು ಉತ್ತರ ಕೊಡಬೇಕು ಉತ್ತರ ಕೊಡೋಕ್ಕಿಂತ ಮುಂಚೆ ಇಂಥ ಒಂದು ಏನೋ ನಾಟಕ ಮಾಡ್ಕೊಂಡು ಅನಿ ಟ್ರ್ಯಾಪು ಅನಿ ಟ್ರ್ಯಾಪ್ ಅನಿ ಅನಿ ಟ್ರ್ಯಾಪ್ ಎಲ್ಲರಾಗಿದ್ದಾರೆ ಅಂತ ಹೇಳಿದ್ದಾರೆ ಅದಕ್ಕೆ ತನಿಖೆ ಆಗುತ್ತೆ ಏನು ಅವಸರೇ ಐತಿ ಇವ್ರಿಗೆ ಅನಿ ಟ್ರ್ಯಾಪ್ ಬಗ್ಗೆ ಅಂದರೆ ಪ್ರಚಾರ ಗಿಡ್ಸ್ಕೋಬೇಕು ಟಿ ವಿಯಾಗಿ ಬರಬೇಕು ಮಾಧ್ಯಮದ್ದು ತೋರಿಸ್ಬೇಕು ಅದು ಬಿಟ್ಟರೆ ಬೇರೆ ಏನಿದೆ ಆಗಿರೋದಕ್ಕೆ ಅದ್ರ ಆಗಿರ್ತಕ್ಕಂಥ ಏನು ವಾಟ್ ಇಸ್ ದೇ ಅಚೀವ್ಡ್ ಅಲ್ಟಿಮೇಟ್ಲಿ ವಾಟ್ ಇಸ್ ದ ಅಚೀವ್ಮೆಂಟ್ ಬಗ್ಗೆ ಪ್ರಶ್ನೆ ಮಾಡಿದ್ದು ತಮ್ಮ ಸಚಿವರೇ ರಾಜಣ್ಣ ಅವರು ಅವ್ರ ಮಗನೂ ಕೂಡ ಹೇಳಿದ್ದಾರೆ ಒಂದು ಚಾಕಿ ಪ್ಲಾನ್ ಮಾಡಿದ್ದಾರೆ ಅಂತ ಸೊ ಹೀಗಾಗಿ ನ್ಯಾಯ ದೊರಕಿಸ್ಕೊಡ್ಬೋದು ಅಲ್ರಿ ನ್ಯಾಯ ಅಸೆಂಬ್ಲಿಯಲ್ಲಿ ದೊರಕಿಸ್ಕೊಡ್ಬಿಡ್ಬೋದಾ ಏನಪ್ಪ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟು ಮತ್ತು ಅದಕ್ಕೆ ಇನ್ನೇನು ಹೇಳ್ಬೇಕು ಹೇಳಪ್ಪ ಈಗ ಒಬ್ಬ ಮುಖ್ಯಮಂತ್ರಿ ನೀವೇ ಮುಖ್ಯಮಂತ್ರಿ ತನಿಖೆ ನಡೆಸ್ತೀನಿ ಅಂತ ಹೇಳಿದ್ಮೇಲೆ ಅಲ್ಲೇ ಏನಾದ್ರು ಉತ್ತರ ಕೊಟ್ಬಿಡ್ಬೋದಾ ಹೇಳ್ರಿ ಅರ್ಥ ಮಾಡಕ ಬಗ್ಗೆ ರಾಜಕೀಯ ಇದೆ ಆಮೇಲೆ ದಯಮಾಡಿ ನೀವು ಅನಿ ಟ್ರಾಪ್ ಅಂತಕ್ಕಂಥ ಪದನ ಕಮ್ಮಿ ಉಳಿಸಿ ಕಮ್ಮಿ ಬಳಸಿದ್ರೆ ಎಲ್ಲೋ ಒಂದು ಜಾಗದಾಗ ರಾಜ್ಯದ ಜನಕ್ಕೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಎಸ್ ಎಲ್ಲಿ ಆಗ ಅನಿ ಟ್ರ್ಯಾಪ್ ಅನಿ ಟ್ರ್ಯಾಪ್ ಅನಿ ಟ್ರ್ಯಾಪ್ ಇದು ಒಂದು ಈ ವ್ಯವಸ್ಥೆ ಬಗ್ಗೆ ಇದಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಮಗೆ ನಾಚಿಗೆ ಆಗಿದೆ ಇದ್ರ ಬಗ್ಗೆ ನಾನು ಏನು ಸಮರ್ಥನೆ ಮಾಡ್ಕೊಂತಿಲ್ಲ ವಿಷಾದನೂ ವ್ಯಕ್ತಪಡಿಸ್ತೀನಿ ಇಂಥ ವ್ಯವಸ್ಥೆಯಲ್ಲಿ ನಾವಿದ್ದೀವಿ ಬೇರೆ ದೇಶಗಳು ಬೇರೆ ಪ್ರಪಂಚದಲ್ಲಿ ಹಲವಾರು ದೇಶಗಳು ಬೇರೆದ ಬಗ್ಗೆ ಮಾತನಾಡ್ತದೆ ಮೊನ್ನೆ ತಾನೇ ಹೇಳಿದೆ ಜಪಾನ್ ಅಂತಕ್ಕಂಥ ದೇಶ ಎಕ್ಸಾ ಟ್ರ್ಯಾಕ್ ಬಗ್ಗೆ ಮಾತನಾಡ್ತಿದೆ ಭೂಮಿಲಿಂದ ಆಕಾಶಕ್ಕೆ ಏಳು ದಿನದಲ್ಲಿ ಕರ್ಕೊಂಡು ಹೋಗ್ತಾ ಟ್ರ್ಯಾಕ್ ಮಾಡಿ ಇಂಟ್ರಾಪ್ಲಾನಿಟರಿ ಟೂರಿಸಂ ಮಾಡ್ತಾ ಇದ್ದಾರೆ ಮೂನ್ಲಿಂದ ಮಾರ್ಸಿಗೆ ಮಾರ್ಸಿಂದ ಮೂನಿಗೆ ಅದ್ರ ಬಗ್ಗೆ ಮಾತನಾಡ್ತಾ ದೇಶಗಳು ದೇಶಗಳಿದ್ದಾವೆ ನಾವು ಬರೀ ಅನಿಟ್ರ್ಯಾಪ್ ಬಗ್ಗೆ ಮಾತನಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಸಿಲುಕಿದ್ದೀವಿ ಇದು ನಮಗೆ ನಾಚಿಕೆ ಹೇಳಂತ ಈ ಸಂದರ್ಭಕ್ಕೆ ಹೇಳಿಕೆ ಬಯಸ್ತೀನಿ ಸಿಚುವೇಶನು ಡಾರ್ಬಿನ್ ಸ್ಟೇರಿನಾಗ ಬಂದು ಸಿಕ್ಕಂಬಿಟ್ಟಿದ್ದೀವಿ ಹಾಗಾಗಿ ನನಗೆ ವಿಷಾದ ಇದೆ ಬಗ್ಗೆ ಆದರೆ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಇಷ್ಟೇ ಉತ್ತರ ಕೊಡಲಿಕ್ಕಾಗತ್ತೆ ಇದ್ರ ಮೇಲೆ ನನಗೆ ಯಾವುದು ಉತ್ತರ ಇಲ್ಲ ಅಂತ ಹೇಳಿ ಚಟುವಟಿಕೆ ಅಲ್ರಿ ಒಂದು ಲಿಮಿಟ್ ಇರ್ತದೆ ರೀ ಬಿಹೇವ್ ಮಾಡೋಕೆ ಅಸೆಂಬ್ಲಿಯಲ್ಲಿ ಹಾಂ ಒಂದು ಬಿಹೇವ್ರೆ ಸರ್ ಈಗ ನಮಗೆ ಪಾರ್ಲಿಮೆಂಟ್ನ ಮಾಡಿಲ್ವಾ ಪಾರ್ಲಿಮೆಂಟಲ್ಲಿ ನಮಗೆ ಹೊರ ವರವಸಲಿಲ್ವಾ ಇದಕ್ಕರ್ ಪಾರ್ಲಿಮೆಂಟ್ನಲ್ಲಿ ನಾವು ಯಾವ ವಿಷಯಕ್ಕೆ ಹೋರಾಟ ಮಾಡ್ತಿದ್ವಿ ಪಾರ್ಲಿಮೆಂಟ್ನಲ್ಲಿ ನಾವು ವಿಷಯ ಹೋರಾಟ ಮಾಡಿದ್ದೆ ಅದು ಇದು ಯಾವ ವಿಷಯ ಹೋರಾಟ ಮಾಡ್ತಾರೆ ನೀವು ಯೋಚನೆ ಮಾಡಿ ನೋಡಿರಿ ಇದೇನು ಸಾರ್ವಜನಿಕರಿಗೆ ಭಾಳ ಅನುಕೂಲ ಆಗ್ತಕ್ಕಂಥ ಕೆಲಸ ಥರ ಮಾಡಿಬಿಟ್ರು ಏನೋ ಸಾರ್ವಜನಿಕರಿಗೆ ಭಾಳ ಅನಾನುಕೂಲ ಆಗಿಬಿಟ್ಟಿದೆ ಅನ್ನ ಆಗಿದೆ ಅಂತ ಹೋರಾಟ ಮಾಡಕತ್ತಾರೆ ಅದು ಹೇಳಿರ್ತಕ್ಕಂಥ ನಮ್ಮ ಸರ್ಕಾರನೇ ನಮ್ಮ ಸಚಿವರೇ ಹೇಳಿದ್ದಾರೆ ಇವರೇನು ಅದ್ರ ಬಗ್ಗೆ ಮಾತನಾಡಿದಾರಾ ನಾವೇ ನಮ್ಮ ಸಚಿವರು ಬಂದು ಪ್ರಸ್ತಾವನೆ ಸಲ್ಲಿಸಿರ್ತಕ್ಕಂಥದ್ದು ಅಸೆಂಬ್ಲಿಯಲ್ಲಿ ಅದ್ರ ಬಗ್ಗೆ ಸಮರ್ಪಕವಾಗಿ ಸರ್ಕಾರ ಅಂತ ಹೇಳಿದ ಆದ್ಮೇಲೆ ದೂರು ದಾಖಲೆ ಮಾಡಿಲ್ಲ ಸರ್ ಸಚಿವರು ಒತ್ತಡ ಆಯ್ತು ರೈಟಿಂಗ್ ನ ಕಂಪ್ಲೇಂಟ್ ಕೊಡ್ಬೇಕಲ್ರಿ ಏನ್ ಸರ್ ಅವರು ಬಂದು ಸದನದಲ್ಲಿ ಇದು ಮಾಡಿದ್ರು ಅದನ್ನು ಕೂಡ ದೂರ ದಾಖಲೆ ನಿಮಗೆ ಮಾಹಿತಿ ನೋಡಿ ನಿಮಗೆ ಮಾಹಿತಿ ಇದ್ರೆ ಮಾತಾಡಿ ಈಗ ಸಚಿವರು ಹೇಳದ್ಮೇಲೆ ಸುಮೋಟವಾಗಿ ಗೋರ್ಮೆಂಟ್ ಮಾಡ್ತದೆ ಅಂತ ಹೇಳಿದಾರೆ ನೀವು ಈ ತರ ಸುಮ್ ಸುಮ್ನೆ ಯಾಕೆ ಹಿಂಗೆ ಬೇರೆ ವಿಚಾರಗಳನ್ನ ಯಾಕೆ ಮಾತನಾಡ್ತೀರಿ ಮೈಡಿಯರ್ ಬಂದ್ರೆ ಐ ರಿಕ್ವೆಸ್ಟ್ ಯು ಇಫ್ ದರ್ ಇಸ್ ಎನಿಥಿಂಗ್ ಸೋರ್ಸ್ ಆಫ್ ಇನ್ಫಾರ್ಮೇಶನ್ ಇದ್ರೆ ಹೇಳಿ ಹೇಳಿದ ಮೇಲೆ ಮತ್ತು ಸರ್ಕಾರ ಕ್ರಮ ಹೇಳಿದ ಹೇಳಿದ್ಮೇಲೆ ಉನ್ನತ ಸಮಿತಿ ಕಾನ್ಸ್ಟಿಟ್ಯೂಟ್ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಇನ್ನೇನಿದೆ ಸುಮೋಟಾಗಿ ತಗೊಂಡಂಗೆ ತಾನೆ ಅಲ್ವಾ ತಪ್ಪಿದ್ರೆ ನನಗೇನೋ ಗೈಡ್ ಮಾಡಪ್ಪ ನೀನು ಸರಿ ಈಗ ಬಿಜೆಪಿ ಆರೋಪಿಸಿ ನಲವತ್ತೆಂಟು ಜನ ಪ್ರಭಾವಿಗಳು ಸರ್ ಈ ರೀತಿಯಾಗಿ ಮಾಡ್ತಾ ಹೋದ್ರೆ ರಾಜಕಾರಣ ಹೋಗುತ್ತೆ ನೀವು ತೋರಿಸೋದು ಕಮ್ಮಿ ಮಾಡಿದ್ರೆ ಸಾಕಾಗತ್ತೆ ನಮಗೆ ರಾಜಕಾರಣ ಜೊತೆಗೆ ನೀವು ಇದ್ರ ಬಗ್ಗೆ ಚರ್ಚೆ ಸೊನ್ನೆ ಮಾಡಿಬಿಡ್ಬೇಕು ಇಂಥ ವಿಷಯಗಳು ನನ್ನ ಪ್ರಕಾರ ಸೆನ್ಸಿಟಿವ್ ಆಗಿರಬೇಕು ಇಂಥ ಇಶ್ಯೂಗಳಲ್ಲಿ ಕೂಡ ನಾನೇನು ತೋರಿಸ್ಬೇಡ್ರಿ ಅಂತ ಹೇಳಲ್ಲ ಇದನ್ನೇ ಪ್ರಮುಖವಾಗಿ ತೋರಿಸ್ತಾ ಹೋದ್ರೆ ಇದೇನು ಸಾರ್ವಜನಿಕರಿಗೆ ನಾನು ಅನುಕೂಲ ಇದು ಬಿಡ್ರಿ ಇಟ್ಸ್ ಡಿಮಿನಿಷಿಂಗ್ ಆಫ್ ಅ ಸೊಸೈಟಿ ಇದು ಬಿಜೆಪಿ ಕಾಂಗ್ರೆಸ್ ಅಂತಲ್ಲ ಈ ವ್ಯವಸ್ಥೆಯಲ್ಲಿ ಈ ತರ ಮಾತನಾಡೋದು ನಮಗೆ ನಾಚಿಕೆ ಆಗ್ತದೆ ಅದನ್ನ ಕೇಳೋದು ಕಮ್ಮಿ ಮಾಡಿಬಿಟ್ರಿ ಒಳ್ಳೇದಾಗುತ್ತೆ ಅಂತ ನನ್ನ ಅಭಿಪ್ರಾಯ ಅದಾದ್ಮೇಲೆ ನೀವು ಕೇಳಿದ್ರೆ ಕೇಳಿ ಸರ್ ಅಲ್ಲ ವೀರಪ್ಪ ಒಂದು ಮಾತು ಆಂತರಿಕ ವಿಚಾರ ಆಂತರಿಕ ವೇದಿಕೆಯಲ್ಲಿ ಚರ್ಚೆ ಮಾಡ್ಬೋದಾಗಿತ್ತು ಸದನದಲ್ಲಿ ಹೇಳ್ಬಾರ್ದಾಗಿತ್ತು ನೀವು ಕೇಳಿದ್ದೇನು ಆಯ್ತು ರೀ ಇದೇ ವಿಚಾರಿ ಮುಜದ ವೀರಪ್ ಮೌಲಿ ಸಾಹೇಬ್ರ್ ಹೇಳಿರ್ತಕ್ಕಂಥದ್ದಕ್ಕೆ ನನ್ನ ಸಮ್ಮತ ಇದೆ ಆಗಿದೆ ಈಗ ಮಾತನಾಡಿದ್ದಾರೆ ಈಗ ವಾಟ್ ಇಸ್ ದಟ್ ಆನ್ಸರ್ ಯು ವಾಂಟ್ಸ್ ಫ್ರಮ್ ಮೀ ಹೇಳಪ್ಪ ಏನು ಆನ್ಸರ್ ಕೊಡ್ಬೇಕು ಹೇಳಪ್ಪ ಈಗ ನಿಮ್ಮ ಅಭಿಪ್ರಾಯ ಅಲ್ಲ ಸರ್ ಇಲ್ಲಿವರೆಗೆ ನನ್ನ ಅಭಿಪ್ರಾಯನೇ ಕೊಟ್ಟನಲ್ಲಪ್ಪ ಮುಜುಗರ ಮುಜುಗರಾಗಿದೆ ಅಂತ ಮೇಲೆ ಮತ್ತೆ ಇನ್ನೊಬ್ಬ ಪ್ರಶ್ನೆ ಕೇಳಿದ್ರೆ ಏನು ಹೇಳಬೇಕು ಹೇಳಿ ಅದೇ ಅಭಿಪ್ರಾಯ ಇರ್ತದೆ ನೋಡಿ ಲೋಕಸಭಾ ಏನು ಈ ನಮ್ಮ ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಡಿಲಿಮಿಟೇಷನ್ ಆಗಬೇಕಂತ ಏನು ಪ್ರಸ್ತಾವನೆ ಇದೆ ನಾವು ಸೌತ್ ಇಂಡಿಯಾದವರು ಏನು ನಮ್ಮ ಸೌತ್ ಇಂಡಿಯಾದವರು ನಾವೇನು ಐದಾರು ರಾಜ್ಯಗಳಿದ್ದೀವಿ ನಾವು ಯಾವಾಗಲೂ ಸೆನ್ಸರ್ನ ಸ ವಿಶೇಷವಾಗಿ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದೀವಿ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ಕೊಂಡು ಬಂದಿರತಕ್ಕಂಥ ರಾಜ್ಯಗಳು ಎಲ್ಲ ಸೌತ್ ಇಂಡಿಯಾ ರಾಜ್ಯಗಳಿದ್ದಾವೆ ಇವತ್ತು ಯಾವ ಮಾನದಂಡಗಳನ್ನ ತಗೊಂಡು ಡಿಲಿಮಿಟೇಷನ್ ಮಾಡ್ತಾರಂತಕ್ಕಂಥದ್ದು ಆತಂಕ ನಮ್ಮೆಲ್ಲರಿಗಿದೆ ಪಕ್ಷಾತೀತವಾಗಿ ಎಲ್ಲರಿಗಿದೆ ಯಾಕಂದರೆ ನಂಬರ್ ಆಫ್ ರೆಪ್ರೆಸೆಂಟೇಷನ್ ಸೌತ್ ಇಂಡಿಯಾ ಕಮ್ಮಿ ಆದರೆ ನಮಗೆ ತೊಂದರೆ ಆಗತಕ್ಕಂಥ ಆತಂಕ ಎಲ್ಲ ಪೊಲಿಟಿಕಲ್ ಪಾರ್ಟಿಗಿದೆ ನಾನು ಭಾವಿಸ್ತಾ ಇದ್ದೇನೆ ಅದಕ್ಕಾಗಿ ಇದು ಲಾರ್ಜರ್ ಇಂಟ್ರೆಸ್ಟ್ ಆಗಿ ಎಲ್ಲ ಪೊಲಿಟಿಕಲ್ ಪಾರ್ಟಿಗಳು ಸೇರಬೇಕು ಇದ್ರ ವಿಚಾರ ವಿಚಾರ ಆಗಬೇಕು ಅದಕ್ಕಾಗಿ ಇದೊಂದು ವ್ಯವಸ್ಥೆ ನಡೀತಾ ಇದೆ ಅಂತ ಈ ಸಂದರ್ಭಕ್ಕೆ ಅವರು ಹೇಳ್ತಾ ಇದ್ದಾರೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ